ಕಾರ್ಮಿಕರು ಈ ದೇಶದ ಸಂಪತ್ತು ಎಂದು ಶಾಸಕ ಎಚ್.ಸಿ. ಬಾಲಕೃಷ್ಣ ತಿಳಿಸಿದರು. ಪಟ್ಟಣದ ಡಾ. ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಏರ್ಪಡಿಸಿದ್ದ ಕಾರ್ಮಿಕೋತ್ಸವ ಹಾಗೂ ಕಾರ್ಮಿಕರ ಕಾರ್ಡ್ ವಿತರಣೆ ಹಾಗೂ ಆಶಾ ಕಾರ್ಯಕರ್ತೆಯರು, ಪೌರ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭದಲ್ಲಿ ಉದ್ಘಾಟಿಸಿ ಮಾತನಾಡಿದ ಅವರು, ಕಾರ್ಮಿಕರಿಂದಲೇ ದೇಶದ ಸಮಗ್ರ ಅಭಿವೃದ್ಧಿ ಪಥದತ್ತ ಸಾಗುವಲ್ಲಿ ಪ್ರಮುಖ ಪಾತ್ರವಿದೆ. ಈ ದೇಶದಲ್ಲಿ ಶೇಕಡಾ 80ರಷ್ಟು ಕಾರ್ಮಿಕರ ವಲಯದಲ್ಲಿ ದಿನನಿತ್ಯ ದುಡಿಯುತ್ತಿದ್ದಾರೆ ಎಂದು ತಿಳಿಸಿದರು.
ಅನ್ಯಥಾ ಭಾವಿಸಬಾರದು. ಸಾಂದರ್ಭಿಕವಾಗಿ ಅನ್ಯಥಾ ಭಾವಿಸಬಾರದು. ಸಾಂದರ್ಭಿಕವಾಗಿ
ಎಲ್ಲ ಪ್ರೀತಿಯ ಕಾರ್ಮಿಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಸಮರ್ಪಿಸ್ತೀನಿ. ಇವತ್ತು ತುಂಬಾ ಲೇಟ್ ಆಯಿತು. ನಾವೆಲ್ಲ 10 ಗಂಟೆಗೆ ನಿಮ್ಮನ್ನೆಲ್ಲ ಕರೆಸಿದ್ವಿ. ಪ್ರಥಮವಾಗಿ ಕ್ಷಮೆ ಇರಲಿ. ಬಂಧುಗಳೇ, ಇವತ್ತು ಏನು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಮಾಗಡಿ ತಾಲೂಕಿನಾದ್ಯಂತ ಸಂಘಟಿತ ಕಾರ್ಮಿಕರ ನೋಂದಣಿಯನ್ನ ಮಾಡಲಿಕ್ಕೆ ಇವತ್ತು ಪ್ರಾರಂಭ ಮಾಡ್ತಾ, ಸುಮಾರು ಒಂದು 500ರಿಂದ 600 ಜನಕ್ಕೆ ಲೇಬರ್ ಕಾರ್ಡ್ನ ವಿತರಣೆ ಮಾಡ್ತಾ, ಜೊತೆಗೆ ಆ ಕಾರ್ಮಿಕರನ್ನ ಗುರುತಿಸ್ತಕ್ಕಂಥ ಆಶಾ ಕಾರ್ಯಕರ್ತರನ್ನ ಗೌರವಿಸುವಂತ ಮತ್ತು ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡೋ ಮುಖೇನ ಇವತ್ತು ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀನಿ. ತಾಲೂಕಿನಲ್ಲಿ ಸುಮಾರು ಇವಾಗ ಒಂದು 6,000 ಲೇಬರ್ ಕಾರ್ಡ್ ಇತ್ತು ನಾವು ಸಂಘಟನೆ ಪ್ರಾರಂಭ ಮಾಡೋ ಮುಂಚೆ. ತದನಂತರ ಸುಮಾರು 5,000 ಲೇಬರ್ ಕಾರ್ಡ್ನ ನಾವು ಕಟ್ಟಡ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಸವಲತ್ತನ್ನು ಕೊಡಿಸೋ ನಿಟ್ಟಿನಲ್ಲಿ ಲೇಬರ್ ಕಾರ್ಡ್ನ ನಾವು ಇವತ್ತು ಮಾಡಿಕೊಟ್ಟಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಏನು ಮೂಲ ಉದ್ದೇಶ ಅಂತಂದ್ರೆ, ತಾಲೂಕಿನಲ್ಲಿ ಇನ್ನೂ ಸುಮಾರು 15ರಿಂದ 16 ಸಾವಿರ ಜನ ಅಸಂಘಟಿತ ಕಾರ್ಮಿಕರು, ಡ್ರೈವರ್ಗಳು, ಮನೆ ಕೆಲಸ ಮಾಡುವಂಥವ್ರು, ಮತ್ತೆ ಬೀದಿ ಬೀದಿನಲ್ಲಿ ವ್ಯಾಪಾರ ಮಾಡುವಂಥವ್ರು, ಹೋಟೆಲ್ ಕಾರ್ಮಿಕರು, ಸುಮಾರು 120 ವರ್ಗದ ಹೆಚ್ಚು ಕಾರ್ಮಿಕರನ್ನ ಗುರುತಿಸಿ ಇವತ್ತು ನಾವು ತಾಲೂಕಿನಲ್ಲಿ ಕಾರ್ಮಿಕರ ಪರವಾಗಿ ನಿಲ್ಲಬೇಕು ಅಂತೇಳಿ ಹೊರಟಿದ್ದೀವಿ. ಬಂಧುಗಳೇ, ಏನಿವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸುಮಾರು ಜನ ಅಣ್ಣ ನಮ್ಗೆ ಬೈತಾರಣ್ಣ, ತಾಲೂಕಿನಲ್ಲಿ ನಿಜವಾದ ಕಾರ್ಮಿಕರ ಕಾರ್ಡ್ ರದ್ದಾಗಿದೆ, ಮೊನ್ನೆ ನೀವು ಹೇಳಿದ್ರಿ, ಅದನ್ನ ನೀವು ಸ್ವಲ್ಪ ಸರಿಪಡಿಸ್ಕೊಡ್ಬೇಕು. ಜೊತೆಗೆ ಇವತ್ತೇನು ಕಾರ್ಮಿಕೋತ್ಸವ ಅಂತೇಳಿ ನಾವು ಕಾರ್ಮಿಕರ ಒಂದು ಹಬ್ಬ ರೀತಿ ನಾವು ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಕಾರ್ಮಿಕರಿಗೆ ಅಣ್ಣ ನಿಮ್ಮ ಕಾಲದಲ್ಲಿ ಒಂದು ಸಮುದಾಯ ಭವನವನ್ನ ನೀವು ನಿರ್ಮಾಣ ಮಾಡಿಕೊಡ್ಬೇಕು. ನಮ್ಮ ಸಂಘಟನೆಯಿಂದ ನಾವು ಕಾರ್ಮಿಕರ ಪರವಾಗಿ ಹೋರಾಟ ಆಗ್ಬೋದು, ಕಾರ್ಮಿಕರ ಸೇವೆ ಆಗ್ಬೋದು, ನಿರಂತರವಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಾನು ಮಾಗಡಿ ತಾಲೂಕಿನಲ್ಲಿ ಹುಟ್ಟಿದ್ರು ಕೂಡ ಬೆಂಗಳೂರು ಭಾಗದಲ್ಲಿ ಸುಮಾರು ಐದು ಆಫೀಸ್ಗಳನ್ನ ತೆಗೆದು 1,90,000 ಲೇಬರ್ ಕಾರ್ಡ್ನ ಮಾಡಿಕೊಟ್ಟಿದ್ದೀನಿ.
ಏನಾದರೂ ಒಂದು ಕಾರ್ಯಕ್ರಮ ಮಾಗಡಿಯಲ್ಲಿ ನಡೆದಾಗ ಅದು ಜನಪರವಾಗಿರುತ್ತೆ ಅನ್ನೋದನ್ನು ನಾನಂತೂ ಯಾವತ್ತೂ ಹೇಳ್ತಾನೆ ಇರ್ತೇನೆ. ಪ್ರಸನ್ನ ಗೌಡ್ರಂಥವ್ರು ಇನ್ನೂ ಹೆಚ್ಚು ಜನ ಬರಬೇಕು ನಮ್ಮ ತಾಲೂಕಿಗೆ. ಯಾಕೆ ಅಂತ ಹೇಳಿದ್ರೆ ಎಲ್ಲವನ್ನೂ ನಾವೇ ಮಾಡೋಕ್ಕಾಗೋದಿಲ್ಲ. ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರು ವಹಿಸ್ಕೊಂಡಂಥ ಸಂದರ್ಭದಲ್ಲಿ ಇಂಥ ಕಾರ್ಯ ಯಶಸ್ವಿ ಆಗುತ್ತೆ ಅಂತಕ್ಕಂಥ ಭರವಸೆ ಉಳ್ಳವನು ನಾನು. ನಾನು ಈ ಹಿಂದೆ ಭಾಳ ಸಂತೋಷದಿಂದ ಹೇಳ್ತೇನೆ, ನನ್ನ ಜೊತೆಲಿ ರಂಗನ್ಮಯ, ನಮ್ಮ ಜೊತೆಲಿ ಕೌನ್ಸಿಲರ್ ಆಗಿದ್ದವರಲ್ಲಿ ಇರೋರು ಈಗ ಮೂರು ಜನ, ಇದ್ದವರು ಮೂರೇ ಜನ, ರಂಗನ್ಮಯ, ನಾರಾಯಣ, ನಾನು. ಇವತ್ತು ರಂಗನ್ಮಯ ವೇದಿಕೆ ಮೇಲೆ ಇದ್ದಾರೆ. ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ನಮ್ಮ ಚಿಂತನೆ ಹೇಗಿತ್ತು ಹಿಂದೆ ಅಂದರೆ, ನಾನು ಪುರಸಭಾ ಸದಸ್ಯನಾದಂಥ ಸಂದರ್ಭದಲ್ಲಿ ಮಾಗಡಿಯಲ್ಲಿ ಕೂಲಿ ಕಾರ್ಮಿಕರಿಗಾಗಿ, ಇನ್ನೂ ಕಾನೂನು ಬಂದಿರಲಿಲ್ಲ, ಕೂಲಿ ಕಾರ್ಮಿಕರಿಗಾಗಿ ನಾನು ಅಂದೇ ಕಾರ್ಯಕ್ರಮಗಳನ್ನು ನನ್ನ ಯೋಜನೆ ಅಂತ ಹೇಳಿದ್ರೆ, ಬಸ್ ಸ್ಟ್ಯಾಂಡ್ನಲ್ಲಿ ತಳ್ಳೋ ಗಾಡಿಗಳಿದ್ವು. ಆ ಗಾಡಿ ಮಾಲೀಕರೊಬ್ಬರು ಅದಕ್ಕೆ ಬಾಡಿಗೆ ಕೊಟ್ಟು ತಗೊಂಡ್ಬಂದು ಗಾಡಿ ಉಪಯೋಗಿಸ್ತಾ ಇದ್ರು. ನನ್ನದೇ ತೋಟದಲ್ಲಿದ್ದಂತಹ ಮಾವಿನ ಮರ ಕಟ್ ಮಾಡಿಸಿ 50 ಗಾಡಿ ಮಾಡಿಸಿ ಮಾಗಡಿಯ ಜನತೆ ಏನು ಕೂಲಿ ಮಾಡ್ತಾರೆ ಆ ತಳ್ಳೋ ಗಾಡಿ ಅವ್ರಿಗೆ ಕೊಟ್ಟು ಪ್ರಥಮವಾಗಿ ಪ್ರಾರಂಭ ಮಾಡಿದಂಥವ್ರು ನಾನು. ನನಗೆ ಸಂತೋಷ, ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಅದೇ ರೀತಿ ಇವತ್ತು ಏನು ಆಟೋ ಡ್ರೈವರ್ಸ್ ಇದ್ದಾರೆ, ಈಗಂತೂ ಬಾಲಕೃಷ್ಣ ಅವರು ಕೂಡ ಅವ್ರಿಗೆ ಸಹಾಯ ಮಾಡಿದ್ದಾರೆ, ಅವ್ರದ್ದು ಒಂದು ತಂಡ ಇದೆ. ನಾನು ಪ್ರಥಮವಾಗಿ ಅವರಿಗೆ ಲೈಸೆನ್ಸ್ ಕೊಡಿಸುವಂಥದ್ದು ಮತ್ತು ಅವ್ರಿಗೆ ಬಟ್ಟೆ ಕೊಡಿಸತಕ್ಕಂಥದ್ದು, ಅವರನ್ನು ಯಶಸ್ವಿಯಾಗಿ ಸಾಲ ಕೊಡಿಸಿ ಒಳ್ಳೆ ಆಟೋ ಓಡಿಸ್ರಪ್ಪ ಅಂತ ಹೇಳಿ ಪ್ರಾರಂಭ ಮಾಡಿ ಆಟೋ ಚಾಲಕರಿಗೂ ಕೂಡ ಸಹಾಯವನ್ನು ಮಾಡುವಂಥ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೆ. ಈ ಬಿದಿರು ಹೊಸಪೇಟೆಯಲ್ಲಿ ಬಿದಿರು ಕೆಲಸ ಮಾಡೋರಿದ್ದರು. ಭದ್ರಾವತಿಯಿಂದ ಸ್ವಂತ ಖರ್ಚಿನಲ್ಲಿ ಬಿದಿರು ತರಿಸಿ ಅವ್ರಿಗೆಲ್ಲ ಬಿದಿರು ಕೊಡುವಂಥ ಕೆಲಸನೂ ಮಾಡಿದ್ದೆ. ಏನಕ್ಕೆ ಹೇಳ್ತೀನಿ ಅಂದರೆ, ಮನಸ್ಸಿದ್ರೆ ಮಹಾದೇವ, ಸರ್ಕಾರಿ ಕಾರ್ಯಕ್ರಮ ಒಂದಾದರೆ ನಾವು ಕೂಡ ಮಾಡ್ಬೋದು ಅನ್ನೋದನ್ನು ಜ್ಞಾಪಿಸ್ತಾ ಈ ಇವತ್ತಿನ ಕಾರ್ಯಕ್ರಮ ಪಾಪ ಭಾಳ ಸಂತೋಷದಿಂದ ಪ್ರಸನ್ನ ಗೌಡರು ಹೇಳಿದ್ರು ಕಾರ್ಮಿಕ ಕಟ್ಟಡ ಬೇಕು ಅಂತ. ನೀವೇನೀಗ ಕೂತಿದ್ದೀರ ಈ ಕಟ್ಟಡ, ಇದು ಸರ್ಕಾರಿ ಹಣ ಸಿಕ್ಕಲಿಲ್ಲ. ನಾನು ಜನರ ಹತ್ರ ಬೇಡಿಕೆ ಮೇರೆಗೆ ಜನರ MLCಗಳ ಫಂಡಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸಿದ್ದೀನಿ. BJP ಅಧ್ಯಕ್ಷರು ಕೂಡ ಇಲ್ಲೇ ಕೂತಿದ್ದಾರೆ ಗೌಡರು. ಇಂಥ ಕಾರ್ಯಕ್ರಮಗಳು ಜನರಿಗೆ ಉಪಯೋಗವಂಥ ಕಾರ್ಯಕ್ರಮಗಳು ಬೇಕು. ನಾನಂತೂ ಇತ್ತೀಚಿನ ದಿನಗಳಲ್ಲಿ ನಾನು ಬಾಲಕೃಷ್ಣ ಅವರು ವಿರೋಧವಾಗಿದ್ದು, ಆದರೆ ಇವತ್ತು ಬಹಳ ಸಂತೋಷ, ನಾವಿಬ್ಬರು ಸ್ಪಂದಿಸ್ತಾ ಇದ್ದೇವೆ. ನಿಮಗೆ ಕೆಲಸ ಮಾಡೋದ್ರ ಮೇಲೆ ನಾವಿಬ್ಬರು ಜೋಡತ್ತಿನ ರೀತಿಯಲ್ಲಿ ದುಡಿತೇವೆ ಅಂತಕ್ಕಂಥದ್ದನ್ನು ಕೂಡ ಹೇಳಿ.
ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತಂದ್ರೆ ನಿಮ್ಗೆಲ್ಲರಿಗೂ ಕೂಡ ಆಹಾರ ಧಾನ್ಯವನ್ನ ಕೊಡ್ತಾರಲ್ಲ, ಆಹಾರ ಧಾನ್ಯವನ್ನ ತಂದಿದ್ದೇ ಕಾಂಗ್ರೆಸ್ ಸರ್ಕಾರ. ಆಹಾರ ಧಾನ್ಯ ಕೊಡಬೇಕು, ಬಡವರಿಗೂ ಕೂಡ ಒಂದೊತ್ತು ನೆಮ್ಮದಿಯಿಂದ ಊಟ ಮಾಡಬೇಕು ಅಂತೇಳಿ. ಇನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸಿದ್ದರಾಮಣ್ಣವರು ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ 10 ಕೆಜಿ 7 ಕೆಜಿ ಅಕ್ಕಿನ ಉಚಿತವಾಗಿ ಕೊಡಬೇಕು ಅಂತ ತಗೊಂಡ್ಬಂದ್ರು. ನಾವು ಈ ಸಂದರ್ಭದಲ್ಲಿ ಈ ಕರೋನಾ ನೆನ್ಸ್ಕೋಬೇಕು, ನಮ್ಮ ತಾಯಂದಿರನ್ನ ನಾವು ನೆನ್ಸ್ಕೋಬೇಕು. ಆಶಾ ಕಾರ್ಯಕರ್ತರು ಅವರ ಸೇವೆ, ಅಂಗನವಾಡಿ ಅದಕ್ಕಿಂತ ಪ್ರಮುಖವಾಗಿ ಆಶಾ ಕಾರ್ಯಕರ್ತರ ಸೇವೆ, ಪ್ರತಿ ಮನೆಗೂ ಹೋಗಿ ಆ ಕರೋನಾ ಸಂದರ್ಭದಲ್ಲಿ ಯಾರು ಕೂಡ ಓಡಾಡ್ಲಿಕ್ಕೆ, ನಾವು ಆಚೆ ಬರ್ಲಿಕ್ಕೆ ಎದುರ್ಕೋತಿದ್ದೋ. ನಾನು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದೆ, ಆಶಾ ಕಾರ್ಯಕರ್ತರ ಮೀಟಿಂಗ್ಗಳನ್ನ ಎಲ್ಲ ಕಡೆ ಮಾಡಿದೆ ನಾನು. ನಮ್ಮ ತಾಲೂಕಿನಲ್ಲಿ ಅವ್ರಿಗೆ ಉತ್ತೇಜನ ಕೊಡಬೇಕು, ಅವ್ರು ಮಾಡ್ತಕ್ಕಂಥ ಸೇವೆಗೆ ಒಂದು ಗೌರವ ಸಲ್ಲಿಸಬೇಕು ಅಂತೇಳಿ ಅವತ್ತು ಒಂದು ಕಾರ್ಯಕ್ರಮವನ್ನ ಮಾಡಿದೆ. ಅವಾಗ ಅಲ್ಲಲ್ಲೇ ಕರೆದು ಎಲ್ಲರನ್ನೂ ಕೂಡ ಮೀಟಿಂಗ್ ಮಾಡಿ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಿದೆ. ಅವ್ರಿಗೆ ಎಷ್ಟು ಸನ್ಮಾನ ಮಾಡಿದ್ರು ಕೂಡ ಸಾಲದು. ಅವರು ಸೇವೆ ಅಮೋಘ. ಕರೋನಾ ಸಂದರ್ಭದಲ್ಲಿ ಅವರ ಸೇವೆಯನ್ನ ಇವ್ರ ಜೊತೆಗೆ ನಮ್ಮ ಕಾರ್ಮಿಕರು, ಪೌರ ಕಾರ್ಮಿಕರು ಕೂಡ ಅಷ್ಟೇ, ಕರೋನಾ ಇದ್ರೂ ಕೂಡ ಕಸ ಗುಡಿಸಲೇಬೇಕಾಗಿತ್ತು, ಕ್ಲೀನ್ ಮಾಡಲೇಬೇಕಾಗಿತ್ತು, ಕಾಯಿಲೆ ಬರ್ತದೋ ಬರಲ್ವೋ ಎದುರ್ಕೊಳ್ಳೋಂಗಿಲ್ಲ, ಮಾಡ್ಬೇಕಾಗಿತ್ತು. ಹೀಗೆ ಇಂಥ ಕಾರ್ಮಿಕರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಎಲ್ಲರನ್ನೂ ಕೂಡ ಕರೆದು ಇವತ್ತು ಕಾರ್ಮಿಕರಿಗೆ ಕಾರ್ಡ್ ಹಂಚುವ ಮೂಲಕ ಅವರ ಒಂದು ಶ್ರೇಯಸ್ಸಿಗೆ ಅವರು ಕೂಡ ಶ್ರಮವನ್ನ ಹಾಕ್ತಾ ಇದ್ದಾರೆ. ಇವತ್ತು ಏನು ಪ್ರಸನ್ನಗೌಡರು ಕರ್ನಾಟಕದ ರಾಜ್ಯ ಅಧ್ಯಕ್ಷರಾಗಿ ಕಾರ್ಮಿಕರ ಸಂಘಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತರಬೇಕು ಅಂತ ಹೇಳಿ ಇವತ್ತು ನಿಮ್ಗಳಿಗೆಲ್ಲ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ. ಇವತ್ತು ಈ ಕಾರ್ಡ್ನ ಉಪಯೋಗ ಏನೇನು ಅಂತ ತಮ್ಗೆಲ್ಲರಿಗೂ ಗೊತ್ತಿದ್ಯಾ? ಗೊತ್ತಿದೇನಮ್ಮ? ತಿಳ್ಕೊಳ್ಳಿ. ಯಾಕೆಂದ್ರೆ ಇದರಿಂದ ನಿಮ್ಮ ಜೀವನಕ್ಕೆ ಅನುಕೂಲ ಆಗುವಂತ ಎಲ್ಲ ಸರ್ಕಾರಿ ಸವಲತ್ತನ್ನ ನಿಮ್ಗೆ ಇದರಲ್ಲಿದೆ. ಅಂದ್ರೆ ಕಟ್ಟಡ ಕಾರ್ಮಿಕರಾಗ್ಬೋದು ಅಥವಾ ಇತರೆ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸರ್ಕಾರದಿಂದ ಯಾವ ರೀತಿ ಪ್ರಯೋಜನ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕು. ತಿಳ್ಕೊಂಡ್ರೆ ತಾನೇ ನಿಮ್ಗೂ ಏನು ಅಂತ, ಆ ಕಾರ್ಡಿನ ಮಹತ್ವ ಏನು ಅಂತ ಗೊತ್ತಾಗೋದು. ಹಾಗಾಗಿ ಈ ಕಾರ್ಡ್ನ ಕೆಲವು ಯೋಜನೆಗಳನ್ನ ಹೇಳ್ಬೋದೇನಪ್ಪ? ಮಕ್ಕಳು ಹೆಣ್ಮಗು ಹುಟ್ಟಿದ್ರೆ 30,000, ಗಂಡ್ಮಗು ಹುಟ್ಟಿದ್ರೆ 20,000 ರೂಪಾಯಿ ಸರ್ಕಾರದಿಂದ ಸಹಾಯಧನ ಇದೆ. ಆಮೇಲೆ ಹೆಣ್ಮಗು ಮದುವೆಗೆ ಅಂತ ಹೇಳಿ ಅದಕ್ಕೂ ಕೂಡ ಸರ್ಕಾರದಿಂದ ಸಹಾಯಧನ ಮಾಡುತ್ತೆ. ಮಕ್ಕಳಿಗೆ ಎಜುಕೇಶನ್ಗೆ ಕೂಡ ಸಹಾಯಧನ ಇದೆ. ನಿಮ್ಗೆ 60 ವರ್ಷ ಮೇಲ್ಪಟ್ಟವ್ರಿಗೆ, 60 ವರ್ಷ ಮೇಲ್ಪಟ್ಟವ್ರಿಗೆ ಕಾರ್ಡ್ ಇದ್ರೆ ತಿಂಗಳಿಗೆ 1,000 ರೂಪಾಯಿ ಪೆನ್ಷನ್ ಕೂಡ ಬರುತ್ತೆ. ಹಾಗೆ ನಿಮ್ಗೆ ಆಯುಷ್ಮಾನ್ ಕಾರ್ಡ್ ಅದನ್ನ ಜೋಡಣೆ ಆಗಿ ನಿಮ್ಗೆ 5 ಲಕ್ಷದವರೆಗೂ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ನಿಮ್ಗೆ 5 ಲಕ್ಷದವರೆಗೂ ಆರೋಗ್ಯ ವಿಮೆ ಇರುತ್ತೆ. ಅಂದ್ರೆ ನೀವು ಯಾರಾದ್ರೂ ಆಸ್ಪತ್ರೆಗೆ ಅಡ್ಮಿಟ್ ಆದ್ರೆ 5 ಲಕ್ಷದವರೆಗೂ ನಿಮ್ಗೆ ಉಚಿತವಾಗಿ ಆರೋಗ್ಯ ವಿಮೆ ಇರುತ್ತೆ. ಆಮೇಲೆ ಸೈಕಲ್ ಖರೀದಿಗೆ ಅಂತ ಕೂಡ ಸಹಾಯ ಇದೆ. ಹಾಗೆ ನೀವು ಮನೆ ಕಟ್ಕೋಬೇಕು ಅಂದ್ರೆ 2 ಲಕ್ಷ ಮುಂಗಡ ಹಣವಾಗಿ ಕೂಡ ನಿಮ್ಗೆ ಸರ್ಕಾರ ಇದರಿಂದ ನಿಮ್ಗೆ ಸಹಕಾರ ಕೊಡುತ್ತೆ. ಈ ರೀತಿ ಹಲವಾರು ಯೋಜನೆಗಳು ತಮ್ಗೆಲ್ಲರೂ ಅದನ್ನ ಬಳಸ್ಕೋಬೇಕು. ಬಳಸ್ಕೊಂಡಾಗ ಮಾತ್ರ ಈಗ ಇಷ್ಟು ಜನ ಎಲ್ಲ ಸೇರಿದ್ರಿ. ಪ್ರಸನ್ನ ಗೌಡ್ರು ಹೇಳಿದ್ರು, ಒಂದ್ 500ರಿಂದ 600 ಜನಕ್ಕೆ ಇವತ್ತು ನಮ್ಮ ತಾಲೂಕಲ್ಲಿ ಒಳ್ಳೇದಾಯ್ತು ಅಂದ್ರೆ ಯಾವುದೇ ರೀತಿ ಆರ್ಥಿಕ ವೆಚ್ಚ ಇಲ್ದಂಗೆ ಇವತ್ತು ಸರ್ಕಾರ ನಿಮ್ಗೆ ಸವಲತ್ತು ಕೊಡುವ ಮೂಲಕ ನಿಮ್ನೆಲ್ಲಾರನ್ನು ಕೂಡ ಅಸಂಘಟಿತ ವಲಯನ ಒಂದು ಒಳ್ಳೆ ರೀತಿಯಲ್ಲಿ ಅವ್ರನ್ನೆಲ್ಲಾರನ್ನು ನಡೆಸ್ಕೋಬೇಕು, ಯಾವುದೇ ರೀತಿಯಿಂದಲೂ ಕೂಡ ಅವ್ರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ಹೇಳಿ ಇವತ್ತು ನಿಮ್ಗೆ ಈ ತರ ಯೋಜನೆಗಳನ್ನ ತಂದಿದೆ. ಅದನ್ನೆಲ್ಲರೂ ಕೂಡ ತಾವೆಲ್ಲ ಬಳಸ್ಕೊಂಡು ನಮ್ಮ ಪ್ರಸನ್ನಗೌಡರು ಒಳ್ಳೆ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದಾರೆ. ನಿಮ್ಗೆ ಭವಿಷ್ಯದಲ್ಲಿ ಒಳ್ಳೇದಾಗ್ಲಿ ಪ್ರಸನ್ನಗೌಡ್ರೆ. ಯಾಕೆಂದ್ರೆ ಇವತ್ತು ನಮ್ಮ ತಾಲೂಕಲ್ಲಿ ಇಂಥ ಒಬ್ಬೊಬ್ಬ ವ್ಯಕ್ತಿನೂ ಅಣ್ಣ ಹೇಳಿದ್ರು, ಒಬ್ಬೊಬ್ರು ಒಂದೊಂದು ವಲಯದಲ್ಲಿ ಒಬ್ಬೊಬ್ರು ಬೆಳೆದಾಗ ನಮ್ಮ ತಾಲೂಕು ಎಲ್ಲರೂ ಕೂಡ ಎಲ್ಲ ರಾಜಕಾರಣಿಗಳೇ ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಅವ್ರಿಗೂ 108 ಕೆಲಸಗಳು ಇರುತ್ತೆ. ಹಾಗಾಗಿ ಒಬ್ಬೊಬ್ರು ಬೆಳೆದಾಗ ಆ ಒಂದು ವಲಯದಲ್ಲಿ ಅವ್ರ ಪರಿಣಿತಿ ಹೊಂದಿದ್ರೆ ನಮ್ಮ ತಾಲೂಕಿನ ಜನಕ್ಕೆ ಅನುಕೂಲ ಆಗುತ್ತೆ. ನಮ್ಮ ತಾಲೂಕು ಜನಕ್ಕೆ ಅನುಕೂಲ ಆದ್ರೆ ಅವರೆಲ್ಲರೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ತರದಲ್ಲೂ ಕೂಡ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಬಂಧುಗಳೇ, ಇಂಥ ಒಂದು ಒಳ್ಳೆ ಅವಕಾಶವನ್ನ ತಾವೆಲ್ಲರೂ ಬಳಸ್ಕೊಂಡು ಇವತ್ತೇನು ಕಾರ್ಡ್ ವಿತರಣೆ ಮಾಡೋದಕ್ಕೆ ಎಲ್ಲ ಗೌರವಾನ್ವಿತರು ಬಂದಿದ್ದಾರೆ, ಎಲ್ಲರ ಆಶೀರ್ವಾದನೂ ಇರುತ್ತೆ. ಪ್ರಸನ್ನ ಗೌಡ್ರು ಹೇಳ್ತಾ ಇದ್ರು ಕಾರ್ಮಿಕರ ಒಂದು ಭವನವನ್ನ ಬೇಕು ಅಂತ ಹೇಳಿ ನಾವು ಕೂಡ ನಮ್ಮ ಕಾರ್ಮಿಕರು ಪರವಾಗಿ ಬಾಲಣ್ಣವ್ರನ್ನ ಕೇಳ್ಕೊಳ್ಳೋಣ. ನಮ್ಮ ಕಡೆಯಿಂದ ಆಗುವಂತ ಸಹಕಾರನು ಕೂಡ ನಾವು ಕಾರ್ಮಿಕರಿಗೆ ಮಾಡುವಂತ ಕೆಲಸವನ್ನು ಮಾಡೋಣ. ಆ ಕಾರ್ಮಿಕರ ಭವನಕ್ಕೆ ತಾವೆಲ್ಲರೂ ಕೂಡ ಕೈ ಹಾಕಿದ್ರೆ ನಾವು ಕೂಡ ನಮ್ಮ ಬಿಜೆಪಿಯಿಂದ ನಮಗೂ ಕೂಡ ಒಂದು ಶಕ್ತಿ, ಒಂದು ಸಹಕಾರ ಕೊಡೋಣ ಅಂತ ಹೇಳಿ ನಾವು 1 ಲಕ್ಷ ಕೊಡ್ತೀನಿ ಅಣ್ಣ. ಆಯ್ತು, 1 ಲಕ್ಷ ಕೊಡೋಣ ಬಿಡೋಣ. ಅದ್ರ ಮೇಲೆ ನಮ್ಮ ಕೈಲಿ ಎಲ್ಲ ಐತಣ್ಣ ಶಕ್ತಿ. MP grant ಕೊಡ್ಸೋಣ ಅಣ್ಣ, 100% ಅಣ್ಣ, ಎಷ್ಟಾಗುತ್ತೋ ಅಷ್ಟು ಗ್ಯಾರಂಟಿ. ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ನಾನು 1 ಲಕ್ಷ ಕೊಡ್ತೀನಿ. ಆಯ್ತಣ್ಣ, thank you.
Sir ಹಂಗೇರಿ ಸರ್, ಹಾಗೇರಿ ಹಾಗೇರಿ.
ಏ ಅಣ್ಣ, ಮೊಬೈಲ್ ಅಣ್ಣ, ಅಣ್ಣ ಬಾ ಒಂಚೂರು ಹಿಂದಕ್ಕೆ ಬಾ ಅಣ್ಣ.
ಕಾಯಕವೇ ಕೈಲಾಸ ಎಂಬ ನಿಟ್ಟಿನಲ್ಲಿ ಯಾವ ಕೆಲಸ ಆದ್ರೇನು ಸಮಾಜ ಸೇವೆ ಮಾಡೋದಿಕ್ಕೆ ಅಥವಾ ದುಡಿದು ತಿನ್ನೋದಿಕ್ಕೆ ಅವಮಾನ ಇಲ್ಲ. ನಾವು ಕೂಡ ಸಮಾಜ ಸೇವೆಯಲ್ಲಿ ಎಲ್ಲರಂತೆ ಭಾಗಿಯಾಗಿದ್ದೀವಿ ಅಂತ ಹೆಮ್ಮೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಮಹಿಳಾ ಮಾತೆಯರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಿ. ಇವರೆಲ್ಲರೂ ನಿಮ್ಮ ಮನೆಯ ಹೆಣ್ಮಕ್ಳು. ಅವರ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಅವರ ಸಂಸಾರದಲ್ಲಿ ಏನೇ ಕಷ್ಟ ಸುಖಗಳು.
ಏ ಮೊಬೈಲ್ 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 ಮೊಬೈಲು.
ನಿಮ್ಗೆ ಎಲ್ಲರೂ ಕಾರ್ಡ್ ವಿತರಣೆ ಆದಷ್ಟು ಮಾಡ್ತೀವಿ. ಇಲ್ಲಿಗಣ ಹಿಂದೆ ಹೋಗಿ, ಇಲ್ಲಿಗಣ ಹಿಂದೆ ಹೋಗಿ, ಹಂಗೆ ಬನ್ನಿ, ಹಿಂದೆ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್. ಹಾ, ಅವ್ರು ಹಿಂದೆ ಬನ್ನಿ. ಓಕೆ, ನೋಡಿ, ಹಾಗೇ ರೀ, ಹಾಗೇ ರೀ, ಹಾಗೇ ರೀ.
Thank you. Okay.
Manju, ಏ ಮಂಜು, ಏ ಮಂಜು.
ಆಯ್ತು ಬನ್ನಿ.
ಹೆಣ್ಣು ಮಕ್ಕಳ ಸಾಧನೆ ಬರೀ ಪ್ರಧಾನಮಂತ್ರಿ ಆದ್ರೆ, ರಾಷ್ಟ್ರಪತಿ ಆದ್ರೆ, ಸರ್ಕಾರಿ ಸೇವೆಗೆ ಬಂದ್ರೆ ಅಲ್ಲ, ಕೆಳಮಟ್ಟದಿಂದ ಇವತ್ತು ನಮ್ಮೆಲ್ಲರ ಸೇವೆಯನ್ನ ಮಾಡೋದಕ್ಕೆ ರೆಡಿ.
ಆದರೆ ನಮ್ಮೆಲ್ಲ ಕಾರ್ಮಿಕರಿಗೂ ಒಂದು ಮಕ್ಕಳ ಮದುವೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ಕಾರ್ಮಿಕ ಅಧಿಕಾರಿಗೆ ನೀವು ತಮ್ಮಿಂದ ಒಂದು ಸೂಚನೆ ಕೊಡಬೇಕು. ಇಮಿಡಿಯೇಟ್ಲಿ ಲೇಬರ್ ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಸ್ವಲ್ಪ ಸರಿಪಡಿಸ್ಕೊಡ್ಬೇಕು. ಜೊತೆಗೆ ಏನು ನಮ್ಮ ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರ ಕಿಟ್ಟು ಇಲ್ಲಿ ಸರಿಯಾಗಿ ಸಮರ್ಪಕ ಸಿಗ್ತಾ ಇಲ್ಲ ಅಣ್ಣ.